ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾವು ದಿನ ಎದ್ದೇಳೋದು ಬೆಳಗ್ಗೆ 8 ಗಂಟೆಗೆ. ಎದ್ದು ಕಾಫಿ ಕುಡಿತೀನಿ. ಕಾಫಿ ಕುಡಿದು ಪಾಪುಗೆ ಆಯಿಲ್ ಮಸಾಜ್ ಮಾಡ್ತೀನಿ. ನಾನು ಯೂಸ್ ಮಾಡೋ ಆಯಿಲು ಬಾದಾಮಿ ಆಯಿಲ್ ಆ್ಯಂಡ್ ಕೊಬ್ಬರಿ ಎಣ್ಣೆ. ಇದು ಯೂಸ್ ಮಾಡೋಕ್ಕಿಂತ ಪಾಪುಗೆ ಫೇಸಲ್ಲಿ ರ್ಯಾಷಸ್ ಥರ ಆಗ್ತಾಯಿತ್ತು. ಇವಾಗ ರ್ಯಾಷಸ್ ಥರ ಏನೂ ಆಗ್ತಿಲ್ಲ, ಚೆನ್ನಾಗಿ ಸೂಟ್ ಆಗಿದೆ ಇವಳಿಗೆ. ಆಮೇಲೆ ಆಚೆ ಬಿಸಿಲಿಗೆ ಕರ್ಕೊಂಡು ಹೋಗ್ತೀವಿ. ಆಂಟಿ ಬಂದಿದ್ರು, ಅವ್ರು ಎತ್ಕೊಂಡಿದ್ರು ಪಾಪುನ. ಅಳ್ತಾಯಿದ್ಲು, ಯಾರ ಹತ್ರನೂ ಹೋಗಲ್ಲ ಅವಳು. ಆಂಟಿ ಬಂದಿದ್ರಲ್ಲ ಅಪರೂಪಕ್ಕೆ ಎತ್ಕೊಂಡಿದ್ರು. ಪಾಪು ಎತ್ಕೊಂಡೋರಲ್ಲ ಅಂತ ಹೇಳಿ ನಾನು ಬಂದು ಪಾಪುಗೆ ರೆಡಿ ಮಾಡ್ಕೊಂಡು ಬಟ್ಟೆ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಸ್ನಾನ ಮಾಡಿಸ್ಕೊಂಬಂದ್ಮೇಲೆ ಈಸಿ ಆಗುತ್ತೆ ಅವಳಿಗೆ ರೆಡಿ ಮಾಡೋಕ್ಕೆ ಅಂತ ಹೇಳಿ. ನಾನು ಯೂಸ್ ಮಾಡೋದು ಹಿಮಾಲಯ ಲೋಷನ್ನು ಮತ್ತು ಕ್ರೀಮು, ಪೌಡರು ಮತ್ತು ಹಿಮಾಲಯ ಕಾಜಲ್ಲು. ನಾನು ಬಟ್ಟೆ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ ಪಾಪುಗೆ. ಮಲ್ಕೊಂಬಿಟ್ಲು. ಅಷ್ಟರಲ್ಲಿ ನಾನು ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ, ಇನ್ನೇನು ಮಲ್ಕೊಂಡಿದ್ದಾಳಲ್ಲ ಅಂತೇಳಿ. ಆಮೇಲೆ ನಾನು ಇವತ್ತು ಸ್ವಲ್ಪ ಕಿಚನ್ನಾಗ ಹೋಗಿದ್ದೆ. ಹೋಗಿ ಟಿಫನ್ ಮಾಡ್ಕೊಳೋಣ ಇವತ್ತು ಅಂತ. ನಾನು ಇವತ್ತು ಟಿಫನ್ ಮಾಡ್ಕೊಬೇಕು ಅಂತಿರೋದು ಅವಲಕ್ಕಿ ಉಪ್ಪಿಟ್ಟು. ಪಾಪುಗೆ ಸ್ನಾನ ಮಾಡಿಸಿರ್ಲಿಲ್ಲ. ಆಮೇಲೆ ಆಂಟಿನೂ ಅಮ್ಮನೂ ಇದ್ರಲ್ಲ, ಅವರೇ ಹೋಗಿ ಸ್ನಾನ ಮಾಡಿಸ್ಕೊಂಬಂದರು. ಸ್ನಾನ ಮಾಡಿಸಿದ ಮೇಲೂ ಅವಳು ಮಲ್ಕೊಳ್ಳಿಲ್ಲ, ಆಟ ಆಡ್ತಿದ್ಲು. ರೆಡಿ ಮಾಡೋಣ ಅಂತಂದರೆ ಅವಳು ಅಳ್ತಾಳೆ, ತುಂಬ ಅಳ್ತಾಳೆ. ಫೇಸ್ಗೆಲ್ಲ ಏನು ಕ್ರೀಮೆಲ್ಲ ಹಚ್ಚಿಸ್ಕೊಳೋದೇ ಇಲ್ಲ, ತುಂಬ ಅತ್ಬಿಡ್ತಾಳೆ. ಅದಕ್ಕೆ ಅವಳು ಮಲ್ಕೊಂಡಾಗ ನಾನು ರೆಡಿ ಮಾಡ್ತೀನಿ. ನೀನು ಅಮ್ಮಾರು ಆಟ ಆಡಿಸ್ತಿದ್ರಲ್ಲ, ಅದಕ್ಕೆ ನಾನೇ ಕಿಚನಲ್ಲಿ ಬಂದು ಟಿಫನ್ ಮಾಡ್ಕೊತಾ ಇದ್ದೆ. ಅವಳು ಆಟ ಆಡ್ತಾಯಿದ್ಲು ಪಾಪು. ಅಮ್ಮ ಆಟ ಆಡಿಸ್ತಾ ಇತ್ತು. ಹಂಗಾರೆ ಮಲ್ಕೊಳ್ತಾಳೆ ಅಂತ ಅಂದ್ಕೊಂಡು ಮಲ್ಕೊಳ್ಳೇ ಇಲ್ಲ, ಆಟ ಆಡ್ತಾಯಿದ್ಲು ಹಂಗಾದ್ರೂ. ಇವತ್ತೇ ಫಸ್ಟ್ ಟೈಮ್ ಬಂದಿರೋದು ಟಿಫನ್ ಮಾಡೋಕ್ಕೆ 5 ಮಂತ್ಸ್ ಆದಮೇಲೆ ಪಾಪುಗೆ. ತಿಂಡಿ ನೋಡೋಣ, ಟೇಸ್ಟಿಯಾಗಿ ಬರುತ್ತಾ ಹೆಂಗೆ ಬರುತ್ತೆ ನೋಡೋಣ ಅಂತ ಮಾಡಿದೆ. 5 ಮಂತ್ಸ್ ಆಗಿತ್ತಲ್ಲ ಕಿಚನಿಗೆ ಬಂದು. ಆಮೇಲೆ ಆದರೂ ಮಾಡಿದೆ, ಚೆನ್ನಾಗಿ ಬಂದಿತ್ತು ಟೇಸ್ಟು. ಅಲ್ಲೇ ಟೈಮ್ 11 ಗಂಟೆ ಆಗಿತ್ತು. ಪಾಪು ಅಷ್ಟರಲ್ಲಿ ಮಲ್ಕೊಂಡಿದ್ಲು. ಅವಳಿಗೆ ರೆಡಿ ಮಾಡಿ ನನ್ನ ಮಗಳೆಲ್ಲ ಗೊಂಬೆ ಥರ ಕಾಣಿಸ್ತಾ ಇದ್ಲು. ಪಾಪುಗೆ ದೃಷ್ಟಿ ಆಗುತ್ತೆ ಅಂತ ಹೇಳಿ ಪಾಪು ಫೋಟೋ ಎಲ್ಲ ತೆಗಿಬಾರ್ದ್ವಂತೆ, ಮಲ್ಕೊಂಡಿದ್ದಾಗ ರೆಡಿನೂ ಮಾಡಬಾರ್ದಂತೆ. ಎದ್ದಿದ್ರೆ ಅಳ್ತಾಳೆ ಅಂತ ಹೇಳಿ ಮಲ್ಕೊಂಡಾಗಲೇ ರೆಡಿ ಮಾಡ್ತೀನಿ. ನೈಲ್ಸ್ ಬೆಳೆದಿದ್ದು ನೈಲ್ಸ್ ಕಟ್ ಮಾಡಿದೆ ಮಲಗಿದ್ದಾಗಲೇ. ಜೊತೇಲಿ ಮಲ್ಕೊಂಡಿದ್ರೆ ಅವಳು ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಅದರಿಂದ ನಾನು ಅವಳನ್ನ ಪಕ್ಕದಲ್ಲಿ ಮಲಗಿಸ್ಕೊಂಡು ಮಲ್ಕೊಂಡೆ. ಟೈಮಲ್ಲೇ 12 ಗಂಟೆ ಆಗೋಯಿತು. Thank you, bye.